ನಮಸ್ತೆ, ನೀವು ನೋಡ್ತಾ ಇದ್ರ ಹಳ್ಳಿಯ ಇದೆ YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಒಂದು ಲಕ್ಷ, ಒಟ್ಟಾರೆಯಾಗಿ ಎರಡು ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಯಾವುದೇ ವಿದ್ಯಾರ್ಥಿ ವೇತನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂತ ದಾಖಲಾತಿಗಳೇನೇನು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬೇಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ YouTube channel ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋ ಒಂದ ಲೈಕ್ ಮಾಡ್ರಿ ಅಂತ ಹೇಳ್ತಾ ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನ ಹೆಸರು ಬಂದ್ಬಿಟ್ಟು I D F C First Bank M B A ವಿದ್ಯಾರ್ಥಿ ವೇತನ two thousand twenty five to twenty seven ಅಂತೇಳಿ. ಅಂದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಯಾಕೆ ಹಾಕಿಲ್ಲ ಅಂದ್ರೆ ಎರಡು ವರ್ಷಗಳ ಅವಧಿಗೆ ನಿಮ್ಗೆ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. I D F C First Bank ವತಿಯಿಂದ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಸುಮಾರು ಎರಡು ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭವಾಗಿದ್ದು ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನ ಆಗಿರ್ತೈತಿ. ಅರ್ಹತಾ ಮಾನದಂಡಗಳನ್ನು ನೋಡೋದಾದ್ರೆ ನೀವು ಭಾರತೀಯ ನಿವಾಸಿಯಾಗಿರ್ಬೇಕು. ಭಾರತದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. Hundred percent trusted and genuine ಆಗಿರುವಂತಹ ವಿದ್ಯಾರ್ಥಿ ವೇತನ ಎಲ್ಲರಿಗೂ ಗೊತ್ತಿರುತ್ತೆ I D F C bank ಬಗ್ಗೆ. ವಿದ್ಯಾರ್ಥಿಗಳು ಎರಡು ವರ್ಷ ಪೂರ್ಣ ಸಮಯದ ಎಂ ಬಿ ಎ ಕಾರ್ಯಕ್ರಮದ ಮೊದಲ ವರ್ಷ ಅಥವಾ ಎರಡ್ ಸಾವಿರದ ಇಪ್ಪತ್ತೈದರ ತರಗತಿಗೆ ಸಮಾನವಾದ ಕೋರ್ಸ್ಗೆ ದಾಖಲಾಗಿರಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಎಂ ಬಿ ಎ ಮೊದಲ ವರ್ಷ ಅಧ್ಯಯನ ಮಾಡುತ್ತಿರುವಂತಹ ವಿದ್ಯಾರ್ಥಿ ಮಿತ್ರರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರ್ತೈತಿ. ನೀವು ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ ಎರಡು ವರ್ಷಗಳ ಅವಧಿಗೆ ನಿಮಗೆ ಎರಡು ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಅರ್ಜಿದಾರರು ಲಗತ್ತಿಸಲಾದ ದಾಖಲೆಯ ಪಟ್ಟಿಯಲ್ಲಿ ಮಾಡಲಾದ ಎಂ ಬಿ ಎ ಕಾಲೇಜುಗಳಲ್ಲಿ ಒಂದಕ್ಕೆ ದಾಖಲಾಗಿರಬೇಕು ಅಂತ ಹೇಳಿದ್ದಾರೆ. ಅವರು ಕಾಲೇಜಿನ ಒಂದು ಲಿಸ್ಟ್ ಮಾಡಿದ್ದಾರೆ. ಆ ಲಿಸ್ಟ್ ಅಲ್ಲಿ ನಿಮ್ಮ ಕಾಲೇಜ್ ಹೆಸರಿದ್ರೆ ಮಾತ್ರ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಜೊತೆಗೆ ಕುಟುಂಬದ ವಾರ್ಷಿಕ ಆದಾಯವು ಆರು ಲಕ್ಷಕ್ಕಿಂತ ಕಡಿಮೆ ಆಗಿರ್ಬೇಕು ಅಥವಾ ಆರು ಲಕ್ಷ ಇದ್ರೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಮತ್ತು ಆಧಾರ್ ಸಂಖ್ಯೆಗೆ ಲಿಂಕ್ ಮಾಡಲಾದಂತಹ ಮಾನ್ಯವಾಗಿರುವ ಮೊಬೈಲ್ ಸಂಖ್ಯೆ ಹೊಂದಿರುವುದು ಕಡ್ಡಾಯವಾಗಿರ್ತೈತಿ. ಯಾಕಂದ್ರೆ ಆಧಾರ್ ಬೇಸ್ಡ್ ಮೇಲೆ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನ ವರ್ಗಾವಣೆ ಮಾಡುವುದರಿಂದ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಕೂಡ ಇಲ್ಲಿ ಕಡ್ಡಾಯವಾಗಿ ಬೇಕಾಗುತ್ತೆ. ಇನ್ನು ಪ್ರಯೋಜನ ಪಟ್ಟಿಯನ್ನು ನೋಡುವುದಾದ್ರೆ ಆಯ್ಕೆಯಾದಂತಹ ಎಂ ಬಿ ಎ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಪೂರ್ಣಾವಧಿ ಎಂ ಬಿ ಎ ಅಧ್ಯಯನಕ್ಕಾಗಿ ಎರಡು ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನ ಮೊತ್ತವನ್ನ ನೀಡಲಾಗ್ತಾ ಇದೆ. ವಾರ್ಷಿಕವಾಗಿ ಒಂದು ಲಕ್ಷ ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಒಂದ್ ಮೊದಲನೇ ವರ್ಷ ಒಂದು ಲಕ್ಷ, ಎರಡನೇ ವರ್ಷ ಒಂದು ಲಕ್ಷ, ಒಟ್ಟಾರೆಯಾಗಿ ಎರಡು ಲಕ್ಷ ರೂಪಾಯಿಗಳು ನಿಮಗೆ ಸಿಗ್ತಾ ಇದೆ. ಇನ್ನು ಬೇಕಾಗುವಂತ ದಾಖಲಾತಿಗಳು, ಪ್ರವೇಶಕ್ಕೆ ಸಂಬಂಧಿಸಿದ ದಾಖಲೆಗಳು, ಪ್ರವೇಶ ಪುರಾವೆ ಮತ್ತು ಶುಲ್ಕ ರಸೀದಿ ಬೇಕಾಗುತ್ತೆ. ಶೈಕ್ಷಣಿಕ ದಾಖಲೆ ಪ್ರಮಾಣ ಪತ್ರ ಅಂದ್ರೆ ಹಿಂದಿನ ಪದವಿ ಉತ್ತೀರ್ಣರಾಗಿರೋ ಬಗ್ಗೆ ಪದವಿ ಅಂಕಪಟ್ಟಿ ಬೇಕಾಗುತ್ತೆ. ಜೊತೆಗೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ಇತರ ದಾಖಲಾತಿಗಳು ಏನಾದ್ರು ಇದ್ದು ಅಂದ್ರೆ ಅಂಗವಿಕಲತೆ ಪ್ರಮಾಣ ಪತ್ರ ಏನಾದ್ರು ಇದ್ರೆ, ಅಥವಾ ಎಂ ಬಿ ಎ ಮಾಡಕ್ ನೀವೇನಾದ್ರೂ ಬ್ಯಾಂಕ್ಗಳಿಂದ ಸಾಲವನ್ನ ತೆಗೆದುಕೊಂಡಿದ್ರೆ ಅಥವಾ ಸಾಲವನ್ನ ಮಂಜೂರು ಮಾಡ್ತಾ ಇದ್ರೆ ಅಂತಹ ಪ್ರಮಾಣ ಪತ್ರ ಇದ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಅಥವಾ ಕುಟುಂಬದ ಏಕೈಕ ಆದಾಯ ಗಳಿಸುವಂತ ಸದಸ್ಯರ ಸಾವನ್ನಪ್ಪಿದರೆ ಅವರ ಮರಣ ಪ್ರಮಾಣ ಪತ್ರವನ್ನ ಅಟ್ಯಾಚ್ ಮಾಡಿದ್ರು ಕೂಡ ಅಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದ್ದಾರೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಜೊತೆಗೆ ಆದಾಯ ಗಳಿಸುವಂತ ಸದಸ್ಯರು ಸಾವನ್ನಪ್ಪಿದ್ರೆ ಕುಟುಂಬದಲ್ಲಿ ಮತ್ತು ಎಂ ಬಿ ಎ ವ್ಯಾಸಂಗ ಮಾಡಲು ಪಡೆದ ಯಾವುದೇ ಇತರ ವಿದ್ಯಾರ್ಥಿ ವೇತನದ ದಾಖಲೆಗಳನ್ನು ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ.
ಯಾವ ರೀತಿ ಅರ್ಜಿ ಸಲ್ಲಿಸುವುದಂದ್ರೆ M B I D F C First Bank ನ ಅಧಿಕೃತ ವೆಬ್ಸೈಟ್ ಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ಈಗ ಮೊದಲ ವರ್ಷ ಓದ್ತಾ ಇರುವಂತವ್ರು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಅಂದ್ರೆ ಯಾವುದೇ ರೀತಿಯಾದಂತ ಸಂದರ್ಶನವಾಗ್ಲಿ ಏನೂ ಇರುವುದಿಲ್ಲ. ಅತಿ ಸರಳವಾಗಿ ನೀವು ಗಳಿ ನಿಮ್ಮ ಹಿಂದಿನ ದಾಖಲೆಗಳ ಮೇಲೆ, ಆಧಾರದ ಮೇಲೆ ಮತ್ತು ನಿಮ್ಮ ವಾರ್ಷಿಕ ಆದಾಯದ ಮೇಲೆ ಒಂದು ಸಣ್ಣ ಕಿರು ಟೆಸ್ಟ್ ಅನ್ನ ನಡೆಸ್ತಾರೆ. ಅದರಲ್ಲಿ ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಈ ವಿದ್ಯಾರ್ಥಿ ವೇತನವನ್ನ ಹಾಕ್ತಾ ಇದ್ದಾರೆ. ಇದರ ಲಿಂಕ್ ಅನ್ನು ಕೂಡ ನಾನು ಇದೇ ವಿಡಿಯೋ ಕೊಟ್ಟಿರ್ತೇನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ನೀವು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.